ತಂದೆ ತಾಯಿನೇ ಬೇಡ ಅಂತ ಬಿಟ್ಟೋದ್ರು.
ಊಟ ಎಲ್ಲ ಹೆಂಗ್ ತಿಂತಾರೆ?
2 ವರ್ಷದಿಂದ ನಾವು ಹಿಂಗೆ ನೋಡ್ಕೊಂತ ಇದ್ವಿ.
ಅಲ್ಲ, ಊಟ ತಿನ್ಸೋದು ಇದೆಲ್ಲ?
ಅಮ್ಮ ಅವರು, ಅವ್ರಿಗೆ ನಿಜವಾದ ತಾಯಿ ಅವರು.
ಹೌದಾ? ಅಮ್ಮ, ನೀವೇ ಊಟ ತಿನ್ಸ್ತೀರಾ? ಪಾಪು ಬಾತ್ರೂಮ್ಗೆಲ್ಲ ಇಲ್ಲಿ ಆಚೆ ಕರ್ಕೊಂಡು ಹೋಗಕ್ ಆಗಲ್ಲ?
ಇಲ್ಲ, ಇಲ್ಲ.
ಎದೊಳೋದು ಇಲ್ಲ.
ಆಚೆ ಇಲ್ಲ, ಮಾತಿಲ್ಲ.
ಮಾತಿಲ್ಲ, ಕತೆ ಇಲ್ಲ.
ಅದಷ್ಟೇ.
ಇಷ್ಟೇ. ಒಂದ್ ಕೈ ಕೂಡ ಸ್ಟ್ರೋ ಇದ್ ಮಾಡಲ್ಲ ಅದು.
ಬಿಸ್ಕತ್ತು, ಹಾಲು ಸರಿ, ಅಷ್ಟೇ.
ಪಾಪು? ಪಾಪು.
2 ವರ್ಷದಿಂದನೂ.
ಸುಮಾರು 4-5 ವರ್ಷ ಆಗಿದೆ. ಪಾಪು ನೋಡಿ ಪರಿಸ್ಥಿತಿ.
ಇವ್ರಿಗೆ ಎರಡು ಕಣ್ಣಿಲ್ಲ. ಮಗಳೇ ಬಂದು ಬಿಟ್ಟು ಹೋಗಿ 4 ವರ್ಷ ಆಯ್ತು. ಇವತ್ತರೆಗೂ ಅಡ್ರೆಸ್ ಇಲ್ಲ. ಮಗಳೇ ಬಂದು ಬರ್ಕೊಟ್ಟು ಹೋಗಿದ್ದು ತಾಯಿ ಬೇಡ ಅಂತ.
ಒಂದೂರ್ಕೆ ಒಂದ್ಸತಿ ಬಂದಿದ್ರು, ಕಾರ್ಯಕ್ರಮಕ್ಕೆ ಬಂದಿದ್ರಿ, ನಾನು ನೋಡಿದ್ದೆ. ದೇವರ ಆಶ್ರಮ ನಡೆಸ್ತಾ ಇದ್ರಿ ಪಾಪ. ನೀವು ಇನ್ನು ದೇವ್ರ ಹೆಚ್ಚಿನ ಆಶೀರ್ವಾದ ಕೊಟ್ಟು ಕಾಪಾಡಲಿ ಸರ್ ತಮಗೆ.
ಅಲ್ಲಿಡು, ಅಲ್ಲಿಡು.
ಆಕ್ಚುಲಿ ಮೊನ್ನೆ ಒಂದ್ ಫೇಸ್ಬುಕ್ ಅಲ್ಲಿ ಬೇರೆ ನಾನ್ ಕನ್ಫ್ಯೂಸ್ ಮಾಡ್ಕೊಂಡು ನನಗೆ ನಿನ್ನೆ ಶಾಕು. ಅದು ಒಂದ್ ಫೇಸ್ಬುಕ್ ಅಲ್ಲಿ ಒಂದ್ ಲೈವ್ ಬಂದಿತ್ತು, ಏನೋ ಖಾಲಿ ಮಾಡ್ತಿದೆ.
ಇಲ್ಲ, ಅದು ಕಂಪ್ಲೀಟ್ ಕ್ಲೀನ್ ಮಾಡಿಸ್ತಾ ಇದ್ವಿ.
ನಾನು ಒಂದ್ ಮಿನಿಟ್ ನೋಡ್ತು, ನನಗೆ ಬೇಜಾರಾಗ್ಬಿಡ್ತು. ಸೊ ಇಷ್ಟೊಂದ್ ಚೆನ್ನಾಗಿದ್ದಿದ್ದು ಯಾಕೆ ಹಿಂಗ್ ಖಾಲಿ? ಓ ಬಿಡಪ್ಪ, ಏನೋ ಬೇರೆ ಸ್ಟೋರಿ ಏನೋ ಆಗ್ಬಿಟ್ಟಿದೇನೋ ಅಂತ. ಸಾರ ಖಾಲಿ ಮಾಡ್ತಿರೋದೆಲ್ಲ ಇದು ಅಂತ ಅನ್ಕೊಂಡು.
ಗಳಾಗಿ ಇವತ್ತು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲನೇದಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸೋಣ. ಇಲ್ಲಿ ಜೊತೆಗೆ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಪಡೀಲಿಕ್ಕಾಗಿ ಬಂದಿದ್ದಾರೆ. ಸೊ ಎಲ್ಲರೂ ಕೂಡ ಅವ್ರಿಗೆ ಆಶೀರ್ವಾದ ಮಾಡಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್.
ಒಳ್ಳೇದವ. ಆಶೀರ್ವಾದ ಇರ್ಲಿ ಎಲ್ಲರ ಮೇಲೂ, ನಮ್ಮ ಮೇಲೂ ಇರ್ಲಿ, ಅಣ್ಣವ್ರ ಮೇಲೂ ಇರ್ಲಿ, ಎಲ್ಲರ ಮೇಲೂ ಇರ್ಲಿ ನಿಮ್ಮ ಆಶೀರ್ವಾದ.
ನನ್ನ ಮಗ ಕಣಪ್ಪ,
ಹಾ, ಮಗಿನ ಹಾ ಮಾಡಿದ್ದಾರೆ.
ಏನ ನೀಟಾಯ್ತು, ನೀಟ್ ಮಾಡ್ಬಿಟ್ಟು ನೀವು, ನನಗಷ್ಟೇ ಸಂತೋಷ.
ಹೌದು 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 ಹೌದು. ಪ್ರತಿ
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗುತ್ತೆ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಹನುಮೇಗೌಡರು ಬಂದಿರೋದು. ವಿಶೇಷವಾಗಿ ಎಲ್ರಿಗೂ ಗೊತ್ತಿರುವಂತದ್ದೇ, ಜನಸ್ನೇಹಿ ಆಶ್ರಮ ಕರ್ನಾಟಕದಲ್ಲಿ ಒಂದಷ್ಟು ಜನರು ಮನಸ್ಸನ್ನ ಗೆದ್ದಿರೋದಕ್ಕೆ ಕಾರಣ ನಿಸ್ವಾರ್ಥ ಸೇವೆ.
ಹೌದು, ಬಂದಿದ್ದಾರೆ. ಹೌದು ಹೌದು
ಒಂದಷ್ಟು ಜನರಿಗೆ ಅನ್ಸುತ್ತೆ ಯೋಗೇಶ್ ಆಶ್ರಮ ನಡೆಸ್ತಾ ಇದಾರೆ ಅಂದ್ರೆ ಸರ್ಕಾರದಿಂದ ಅನುದಾನಗಳು ಬರ್ತಾ ಇದೆ, ಗೌರ್ಮೆಂಟ್ ಇಂದ ಬರ್ತಾ ಇದೆ, ಅಥವಾ MLA MPಗಳ ಕಡೆಯಿಂದ ಬರ್ತಾ ಇದೆ, ಮತ್ತೆ ಹೊರಗಡೆ ಫಂಡ್ ಬರುತ್ತೆ, ಹೊರಗಡೆ ದೇಶದಿಂದ ಬರುತ್ತೆ ಅಂತ ಒಂದಷ್ಟು ಜನ ಅನ್ಕೊಂಡಿರ್ತಾರೆ ಸರ್. ಪ್ರಮಾಣವಾಗಿ ಹೇಳ್ತೀನಿ, ಸ್ವಾಮಿ ಭಕ್ತಿಯಿಂದ ಸ್ವಾಮಿ ಪೂಜೆ ಮಾಡೋನಾಗಿ ಅವರ ಪಾದದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಯಾವುದೇ ಸರ್ಕಾರದ ಬಿಡಿಗಾಸು ಅನುದಾನ ಕೂಡ ನಮ್ಗಿಲ್ಲ.
ಹೌದು
ಆದ್ರೆ ಕನ್ನಡಿಗರು ಕೊಟ್ಟಂತ ಒಂದೊಂದು ರೂಪಾಯಿ ಹಣದಿಂದ ಇವತ್ತು ಇಲ್ಲಿರ್ತಕ್ಕಂತ ಬರೋಬ್ಬರಿ 130 ಜನ ದೇವ್ರ ಮಕ್ಕಳನ್ನ ನಾವು ನೋಡ್ಕೊಳ್ತಾ ಇದೀವಿ.
ಹೌದು ಹೌದು ಹೌದು
ಸೊ ಅದಕ್ಕೆ ಶಕ್ತಿ ಕೊಟ್ಟಿರೋದು ಕರ್ನಾಟಕದ ಜನ. ಸೊ ಇಂತಹ ಒಂದು ಪುಣ್ಯದ ಜಾಗಕ್ಕೆ ನೀವು ಕಾಲಿಟ್ಟಿದ್ದು ನಮ್ಗೆ ಬಹಳ ಸಂತೋಷ ಆಗಿದೆ.
ಹೌದು ಇಲ್ಲ
ಹಾಗೆ ಎಲ್ಲ ನಿಮ್ಮ ಸ್ನೇಹಿತರಿಗೆ, ಹಾಗೆ ಮಂಜಣ್ಣ ಅವ್ರಿಗೆ, ಮುಖ್ಯವಾಗಿ ಮಂಜಣ್ಣ ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಯಾಕೆಂದ್ರೆ ಇವು ನಿಮ್ಮ ಒಂದು ಜನ್ಮದಿನವನ್ನ
ಹೌದು.
ಅವರೊಂದು ರೆಸಾರ್ಟ್ ಅಲ್ಲಿ ಆಯೋಜನೆ ಮಾಡ್ಬೋದಾಗಿತ್ತು, ಅಥವಾ ಇನ್ನೇ ಯಾವ್ದಾದ್ರು ಒಂದು 5 ಸ್ಟಾರ್ ಹೋಟ್ಲಲ್ಲಿ ಕೂಡ ಮಾಡ್ಬೋದಾಗಿತ್ತು. ಮುಖ್ಯವಾಗಿ ಒಂದು ದೇವ್ರ ಮಕ್ಕಳಿರುವಂತ ಜಾಗದಲ್ಲಿ ಒಂದು ಸರಳ ರೀತಿಯಲ್ಲಿ ನಿಮ್ಮ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ನಿಮ್ಮ ಇಲ್ಲಿರ್ತಕ್ಕಂಥ ಎಲ್ರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಾ. ನಿಮ್ಗೆ ದೇವ್ರ ಭಗವಂತ ಒಳ್ಳೇದ್ ಮಾಡ್ಲಿ, ಆಯುಷು ಆರೋಗ್ಯ ಸುಖ ಶಾಂತಿ ಕರುಣಿಸಿ ಸರ್. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಇಲ್ಲಿರ್ತಕ್ಕಂಥ ಹೊಟ್ಟೆನ ನೀವು ತುಂಬಿಸ್ತಾ ಇದ್ದೀರಾ, ನಿಮ್ಮ ಹೊಟ್ಟೆನ ಭಗವಂತ ತುಂಬಿಸ್ತಾ ಇದ್ದೀರಾ. ಒಳ್ಳೇದಾಗ್ಲಿ. Thank you sir. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ಎಲ್ರಿಗೂ, ಎಲ್ಲಾ ತಂದೆ ತಾಯಿರಿಗೂ ನಮಸ್ಕಾರ, ಎಲ್ಲ ನಮ್ಮ ಸ್ನೇಹಿತರಿಗೂ ನಮಸ್ಕಾರ. ಇವತ್ತು ಯೋಗೇಶ್ ಅಣ್ಣವ್ರು ಹೇಳಿದ್ದಾರೆ, ಇವತ್ತು ನನ್ನ ಹುಟ್ಟಿದ ಹಬ್ಬ. ಆ ಕಾರಣವಾಗಿ ಇಲ್ಲಿ ಆಚರಣೆ ಮಾಡಬೇಕು ಅಂತ ಖಂಡಿತ ನೆನ್ನೆ ಸಂಜೆವರೆಗೂ ನನಗೆ ಗೊತ್ತಿರಲಿಲ್ಲ. ನಮ್ಮ ಸ್ನೇಹಿತರು ಇಲ್ಲಿಗೆ ವಿಶೇಷವಾಗಿ ನನಗೆ ಗೊತ್ತಿಲ್ಲದ ರೀತಿಯಲ್ಲಿ ಇಲ್ಲಿಗೆ ಬಂದು ಆಚರಣೆ ಮಾಡೋದಕ್ಕೆ ಎಲ್ಲ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಇದು ನಾವ್ ಹೇಳ್ಬೇಕಾದ್ರೆ ನಾನು ಫೇಸ್ಬುಕ್ ಅಲ್ಲಿ ಖಂಡಿತ ಇವ್ರನ್ನ ಫಾಲೋ ಅಪ್ ಮಾಡ್ತಾ ಇದ್ದೆ, ಮತ್ತೆ ಪಕ್ಕದಲ್ಲೇ ನಮ್ಮ ಹೊನ್ನುಡಿಕೆ ನಮ್ಮ ಗ್ರಾಮಕ್ಕೂ ಒಂದ್ಸತಿ ಬಂದಿದ್ರು. ಫೇಸ್ಬುಕ್ ಅಲ್ಲಿ ಖಂಡಿತ ಇವ್ರ ಪ್ರತಿಯೊಂದು ವಿಡಿಯೋನು ಕೂಡ ನಾನು ಸುಮಾರು 8-10 ವರ್ಷಗಳಿಂದ ನೋಡ್ತಾ ಇದ್ದೀನಿ. ಈ ಸುಮಾರು 130 150 ಜನ ಇದ್ದೀರಿ. ತಾವು ಯಾವುದೇ ಜಾತಿ ಇಲ್ಲ, ಭೇದ ಇಲ್ಲ, ಗಂಡ್ಸಿಲ್ಲ, ಹೆಂಗ್ಸಿಲ್ಲ, ಮಕ್ಳಿಲ್ಲ, ಪ್ರತಿಯೊಬ್ರು ಕೂಡ ಇಲ್ಲಿ ನನ್ನ ತಂದೆ ತಾಯಿ ಸಮಾನ, ನನ್ನ ಮಕ್ಕಳು ಸಮಾನ ಅಂತ ಪ್ರತಿ ದಿವಸ ಮೂರು ಹೊತ್ತು ಊಟ ಹಾಕೋದಲ್ಲ, ಊಟ ಒಂದೇ ದಿವಸ, ದಿವ್ಸಕ್ಕೆ ಒಂದು ಬಾರಿ ಯಾವುದೋ ನಾವು ಬೇರೆ ಕಡೆ ಮಠಗಳಲ್ಲೂ ಮಾಡ್ತಾರೆ. ಒಂದ್ಸತಿ ಮಧ್ಯಾಹ್ನ ಬಂದವ್ರಿಗೆ ಹೋದವ್ರಿಗೆ ಊಟ ಹಾಕಿ ಕಳಿಸ್ತಾರೆ, ನಮ್ದು ನಮ್ದೊಂದು ದೊಡ್ಡ ಮಠ ಅಂತ ಅನ್ಕೋತಾರೆ. ಇಲ್ಲೇ ಇದ್ದು ವಿಶೇಷವಾಗಿ ಕಾಳಜಿ ಒಂದು ಮಗು ತರ ಪ್ರತಿಯೊಬ್ರು ಕೂಡ ನಾವು ನೋಡ್ತಾ ಇದ್ದೀವಿ. ಎಲ್ಲ ದೇವ್ರ ಮಕ್ಕಳು ಅನಿವಾರ್ಯ ಏನೋ ಒಂದೊಂದು ಕಾರಣಕ್ಕೆ ಏನೇನೋ ಬೇರೆ ಬೇರೆ ರೀತಿ ಆಗಿದೆ. ಪ್ರತಿಯೊಬ್ರು ಕೂಡ 24 ಗಂಟೆ 24x7 ಪ್ರತಿ ವಾರ ಪ್ರತಿ ವರ್ಷ ಬೆಳಗ್ಗಿಂದ ಸಂಜೆ ತನಕ ನಮಗೆ ಗೊತ್ತಿದೆ ಪ್ರತಿ ದಿವಸ ಎಷ್ಟು ಖರ್ಚು ಬರುತ್ತೆ. ಮೂರೊತ್ತು ಊಟ ಇಂದ ಹಿಡಿದು ಅವ್ರಿಗೆ ಮೆಡಿಸಿನ್ ಇರ್ಬೋದು, ಬಟ್ಟೆ ಇರ್ಬೋದು, ದಿಂಬಿರ್ಬೋದು, ಹಾಸಿಗೆ ಇರ್ಬೋದು, ಇದೊಂದನ್ನ ಪ್ರತಿ ಒಬ್ರಿಗೂ ಕೂಡ ಈ ರೀತಿ ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ತಿರೋದು ಖಂಡಿತವಾಗ್ಲೂ ನಮ್ಗಂತೂ ಖಂಡಿತ ಇಲ್ಲಿ ಬಂದು ನಾವು ಈ ರೀತಿ ಆಚರಣೆ ಮಾಡ್ತಿದೀವಲ್ಲ ಅಂತ ನನಗಂತೂ ತುಂಬಾ ವಿಶೇಷವಾಗಿ ನನಗೆ ಕಣ್ಣಂತೂ ತುಂಬ ಬರ್ತದೆ. ನನಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಕೂಡ ದೇವ್ರ ಮಕ್ಕಳೇ, ಪ್ರತಿಯೊಬ್ಬರು ಕೂಡ ಈ ರೀತಿ ವಿಶೇಷವಾಗಿ ಇಲ್ಲಿ ಕರೆಸಿ ನಮ್ಗೆ ಇವತ್ತು ನೋಡಿದ್ವಲ್ಲ, 30 ನಿಮಿಷ ಸುಮಾರು ಅರ್ಧ ಗಂಟೆ ಪೂಜೆ ಮಾಡ್ತಾರೆ. ಪ್ರತಿ ದಿವಸ ಇದೇ ರೀತಿ ಸ್ವಾಮಿನ ಪೂಜೆ ಮಾಡ್ತಾರೆ ಅಂತ ನಾವಾದ್ರೂ ಭಾವಿಸ್ತೀವಿ. ಸುಮಾರು 10 ವರ್ಷ ಆಗಿರ್ಬೇಕು, 10 ವರ್ಷದಿಂದ ಅಣ್ಣವ್ರು ಮಾಡಿಸ್ಕೊಂಡ್ ಬರ್ತಿದ್ದಾರೆ. ಇನ್ನಷ್ಟು ಹೆಚ್ಚಿನ ಶಕ್ತಿ ಕೊಡ್ಲಿ. ನಾನು ಎಲ್ಲಾರ್ಗೂ ಕೇಳ್ಕೊಳೋದಷ್ಟೇ, ಈ ಮುಖಾಂತರ ನಮ್ಮ ಸ್ನೇಹಿತರಲ್ಲೂ ಅಷ್ಟೇ, ಜನಗಳಿಗೂ ಅಷ್ಟೇ, ಎಲ್ಲಾರು ಕೇಳ್ಕೊಳೋದಿಷ್ಟೇ. ನಮಗೂ ಗೊತ್ತಿದೆ ಯಾವುದೇ ರೀತಿ ಸರ್ಕಾರದಿಂದ ಇಲ್ಲಿ ಯಾವುದೊಂದು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಕರ್ನಾಟಕದ ಜನಗಳು ಬರೋ ಅಂಥವ್ರು ಮುಂದೆ ಅವ್ರು ಹೇಳಿದ್ರು, ನಾವು ಬೇಕಾದ್ರೆ ಎಲ್ಲೋ ಬೇರೆ ರೆಸಾರ್ಟಲ್ಲಿ ಮಾಡ್ಬೋದಾಯ್ತು, ಹೋಟ್ಲಲ್ಲಿ ಮಾಡ್ಬೋದಾಗಿತ್ತು. ಖಂಡಿತ ಹೋಟ್ಲಲ್ಲಿ ಮಾಡಿದ್ರೆ ಪಾರ್ಟಿ ಆಗ್ತಿತ್ತು, ಸೆಲೆಬ್ರೇಷನ್ ಆಗ್ತಿತ್ತು, ಬರ್ತಡೇ ಅಂತ ಆಗ್ತಿರ್ಲಿಲ್ಲ, ಹುಟ್ಟಿದಪ್ಪ ಅಂತ ಆಗ್ತಿರ್ಲಿಲ್ಲ. ನಾನು ಈ ವರ್ಷ ಇವತ್ತು 34-35ನೇ ವರ್ಷದ ಹುಟ್ಟಿದ ಹಬ್ಬ ನನಗಂತೂ ಸ್ಮರಣೀಯಗಳಲ್ಲಿ ಒಂದು. ಶ್ರೀ ಚಾಮುಂಡೇಶ್ವರಿ ಅಮ್ಮನ ಜೊತೆ ಶ್ರೀ ನವರಾತ್ರಿ ಟೈಮು ಶ್ರೀ ಚಾಮುಂಡೇಶ್ವರಿ ದೇವಿ ಜೊತೆ ಶ್ರೀ ಶನಿದೇವ, ಮೃತ್ಯುಂಜಯ ಸ್ವಾಮಿ ಅವರ ಆಶೀರ್ವಾದ ಕೂಡ ಅವ್ರಿಗೆ ಇರ್ಲಿ ಅಂತ ನಾನಾದ್ರೂ ನಮ್ಮ ಸ್ನೇಹಿತರು ಜೊತೆಲಿ ನಾವು ಬಂದು ಇಲ್ಲಿ ಸೆಲೆಬ್ರೇಟ್ ಮಾಡ್ತಿರೋದಕ್ಕೆ ತುಂಬಾ ಧನ್ಯವಾದಗಳು sir.
Thank you sir, thank you. ಎಲ್ರಿಗೂ ಗೊತ್ತಿರೋ ಹಾಗೆ ವರ್ಷದಲ್ಲಿ 350, 365 ದಿನನೂ ರಜಾ ಇಲ್ಲದೆ, ಮಳೆ, ಗಾಳಿ, ಚಳಿ ಅನ್ನೋದು ಲೆಕ್ಕಿಸದೆ ಈ ಸೇವೆನ ಮಾಡ್ತಾ ಇದೀವಿ. ಸೊ ಸಹಾಯ ಮಾಡಕ್ ಆಗಿಲ್ಲ ಅಂದ್ರೂ ನಂಗೇನು ಬೇಜಾರಿಲ್ಲ. ಅವಮಾನ ಮಾಡಬೇಡಿ, ಕಾಲೆಳೆಯೋ ಕೆಲಸ ಮಾಡಬೇಡಿ.
ಇಲ್ಲ, ಅವಮಾನ ಯಾಕೆ ಮಾಡ್ತಾರ? ಅಲ್ಲ ಅಲ್ಲ, ಇರ್ಲಿ.
ಅಲ್ಲ, ಒಂದಷ್ಟು ಜನ ಮಾಡ್ತಾರೆ ಅವ್ರಿಗೆ.
ಈಗ 100 ಜನದಲ್ಲಿ 20 ಜನ ಖಂಡಿತ ನೀವ್ ಏನ್ ಮಾಡಿದ್ರು ಸುಮ್ನೆ ಕೂತಿರೋರ್ಗು ಕಲ್ಲಿಸಿತಾರೆ, <laughs> ಏನಾದ್ರೂ ಬೀಳುತ್ತೇನೋ ಅಂತ. ಅಂದ್ರೆ ಏನಾದ್ರೂ ಬಿದ್ರೆ ಅವ್ರಿಗೇನೋ ಒಂಥರ ಖುಷಿ ಆಗಿರುತ್ತೆ. ಖಂಡಿತ ನಿಮ್ಮಂತ ಸೇವೆ ನಾವು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದೀರಿ, ಮತ್ತೆ ಕಮೆಂಟ್ಸ್ ನೋಡ್ತಾ ಇದೀರಿ. 20 ಜನ ಇರ್ತಾರೆ ಖಂಡಿತ. ಅದಕ್ಕಂತೂ ನಿಮ್ಗಂತೂ ಶಕ್ತಿ ದೇವ್ರು ಎಲ್ಲಿವರೆಗೂ ಶಕ್ತಿ ಕೊಡ್ತಾನೆ, ಖಂಡಿತ ಮಾಡಿ.
ಖಂಡಿತ.
ನಾನು ಇಷ್ಟೇ ಹೇಳೋದು, ಯಾರಾದ್ರೂ ಸೇವೆ ಮಾಡಬೇಕು ಅನ್ನೋ ಆಸಕ್ತಿ ಇರೋಂಥವ್ರು ಖಂಡಿತ ಬಂದು ನಿಮ್ಗೆ ಏನೋ ಒಂದು ಸ್ವೀಟ್ ಇರ್ಬೋದು ಅಥವಾ ಒಂದ್ ದಿವಸ ಅಡುಗೆ ಹಾಕ್ಬೋದು, ಆ ತೃಪ್ತಿ ಅಂತೂ ಖಂಡಿತ ನೀವು ಅನುಭವಿಸ್ದಲ್ಲೇ ಗೊತ್ತು. ನಾವು ದೂರದಿಂದ ಆಗ್ಲಿ ಅಥವಾ ಬೇರೆಯವರಾಗ್ಲಿ ಹೇಳಿ ಕೇಳಿ ಮಾಡೋದಲ್ಲ, ಒಂದ್ಸತಿ ನೀವು ಬಂದ್ರೆ ಆ ದೇವ್ರ ಪೂಜೆಯಿಂದ ಹಿಡಿದು ಇಲ್ಲಿ ಎಲ್ಲ ನಮ್ಮ ದೇವ್ರ ಮಕ್ಕಳು ಅಥವಾ ನಮ್ಮ ತಂದೆ ತಾಯಿಯಿಂದ ನೋಡಿದ್ರೆ ನಿಮ್ಮ ತಂದೆ ತಾಯಿನೇ ನೋಡಿದಷ್ಟು ಅದಕ್ಕಿಂತ ಹೆಚ್ಚಿನ ಪ್ರೀತಿ ನಿಮ್ಗೆ ಆಗುತ್ತೆ ಅಂತ ನಾನಾದ್ರೂ ನಿಮ್ಗೆ ಕೇಳ್ಕೊತೀನಿ sir.
Thank you.
Thank you so much sir, thank you.
ಹೌದಾ? ಓ, ಅವ್ರು ಯಾರು ತಿನ್ನಲ್ವಾ?
ತಿಂತಾರೆ.
ಇವರಂತೂ ಫುಲ್ ಫೇಮಸ್. ಏನು ಪಾಪ ಹೆಸರು?
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಮೊದಲನೇದಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಹನುಮೇಗೌಡರು ಹಾಗೆ ಅವರೆಲ್ಲ ಸ್ನೇಹಿತರು ಬಂದಿದ್ದು ಬಹಳ ಸಂತೋಷ ಆಗಿದೆ. ಯಾಕಂತ ಹೇಳಿದ್ರೆ ಇವತ್ತು ಅನಾಥರು, ನಿರ್ಗತಿಕರು, ಅಸಹಾಯಕರು ರಸ್ತೆಯಲ್ಲಿ ಬಿದ್ದಿದ್ದಾರೆ ಅಂದ್ರೆ ಅವ್ರನ್ನ ಕೇವಲವಾಗಿ ನೋಡೋರೇ ಜಾಸ್ತಿ. ಅಂಥದ್ರಲ್ಲಿ ಇಂಥ ಅನಾಥಾಶ್ರಮಗಳನ್ನ ಗುರುತಿಸಿ ಅಲ್ಲಿಗೆ ಹೋಗಿ ಒಂದೊತ್ತು ಊಟದ ವ್ಯವಸ್ಥೆ ಮಾಡೋದಾಗಿರ್ಬೋದು, ಅವರ ಕೈಲಾದಂಥ ದಿನಸಿ ಸಾಮಗ್ರಿಗಳನ್ನ ವ್ಯವಸ್ಥೆ ಮಾಡೋದಾಗಿರ್ಬೋದು, ಅದು ತುಂಬಾನೇ ಅದ್ಭುತವಾದಂಥ ಕೆಲಸ ಅಂತ ಹೇಳ್ಬೋದು. ಜನ್ಮದಿನನ ಯಾವ ರೀತಿ ಬೇಕಾದ್ರೂ ನಾವು ಆಚರಣೆ ಮಾಡ್ಬೋದು. ಸೊ ಇವತ್ತು ವಿಶೇಷವಾಗಿ ಸರ್ ಯೋಚನೆ ಮಾಡಿರೋ ರೀತಿ ಹಾಗೆ ಅವರ ಸ್ನೇಹಿತರು ತುಂಬಾನೇ ಚೆನ್ನಾಗಿ ಯೋಚನೆ ಮಾಡಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳಿಗಾಗಿ ಊಟದ ವ್ಯವಸ್ಥೆಯನ್ನ, ಅಂದ್ರೆ ಪ್ರಸಾದದ ವ್ಯವಸ್ಥೆನ ಮಾಡ್ಕೊಟ್ಟಿದ್ದಕ್ಕೆ ನಾನು ಮೊದಲನೇದಾಗಿ ಮಂಜಣ್ಣ ಅವರು ಹಾಗೆ ಕಂಟಿ ಅಣ್ಣವರು ಎಲ್ಲವರು ಸರ್ ಇವರು ಮುಖ್ಯವಾಗಿ ಇವರು ನಾನೆಲ್ಲೋ ಹೋಗ್ತಾ ಇದ್ದೆ, ಹೋಗುವಂತ ಸಂದರ್ಭದಲ್ಲಿ ಕರೆದು ನಿಲ್ಸಿ, ಸರ್ ನಮ್ ಸರ್ದು ಬರ್ಡೇ ಇದೆ, ಅದು ಜನಸ್ನೇಹಿ ಆಶ್ರಮದಲ್ಲೇ ಮಾಡ್ಬೇಕು ಅನ್ನೋದು ಅವ್ರ ಕೋರಿಕೆ, ಸೊ ಇಲ್ಲೇ ಮಾಡೋಣ ಸರ್ ಅಂತ ಹೇಳಿದ್ರು.
ಹೌದು ಹೌದು.
ಹಾಗಾಗಿ ಇಲ್ಲಿ ಬಂದು ಇವತ್ತು ಊಟದ ಹಬ್ಬ ಆಚರಣೆ ಮಾಡಿದ್ದಕ್ಕೆ ನನ್ಗಂತೂ ತುಂಬಾ ಖುಷಿ ಆಗ್ತಾ ಇದೆ. ಸರ್ ಇದು ಅಡಿಗೆ ಮನೆ.
ಇದ್ರು ಅಡಿಗೆ ಮನೆ. ಹಾ ಹಾ, ಯಾರು?
ಸೊ ನಮ್ದು ಚಿಕ್ಕದು ಸರ್, ಹೇಳ್ಬೇಕಂದ್ರೆ ಜಾಗ ಚಿಕ್ಕದಾಗಿರೋದ್ರಿಂದ ಚಿಕ್ಕದಾಗಿ ನಡ್ಸ್ಕೊಂಡು ಹೋಗ್ತಾ ಇದೀನಿ.
ಹೌದು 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 ಹೌದು.
ಇವಾಗ ನಾನು ಇಲ್ಲೇ ಕನ್ಗಾನಹಳ್ಳಿ ಅಂತ ಒಂದು ಗ್ರಾಮ ಇದೆ, ಅಲ್ಲಿ 4 ಎಕರೆ ಜಾಗ ತಗೊಂಡಿದ್ದೀನಿ.
ಹ್ಮ್ ಹ್ಮ್. ಹಾ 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 ಹಾ.
ಜನಗಳು ಕೊಟ್ಟಂತ ದುಡ್ಡನ್ನ ಉಳಿಸಿ 4 ಎಕರೆ ಜಾಗ ತಗೊಂಡಿದ್ದೀನಿ.
ಹ್ಮ್ ಹ್ಮ್
ಇವತ್ತು ಎಲ್ಲರೂ ಅನ್ಕೋಬೋದಷ್ಟೇ, ಯೋಗೇಶ್ ಸ್ವಂತ ಜಾಗ ಇದೆ, 30-40 ಸೈಟ್ ಇದೆ, ಅಥವಾ ಇನ್ನೊಂದು ಮತ್ತೊಂದು ಮನೆ ಇದೆ, ಏನೇನೋ ಹೇಳ್ಕೊತಾರೆ. ಸತ್ಯ ಹೇಳ್ಬೇಕು ಅಂದ್ರೆ ಇದು ಅನ್ನಪೂರ್ಣೇಶ್ವರಿ ಅಂತ ಇರುವಂತ ಜಾಗ. ಒಂದ್ 30-40 ಸೈಟು ಕೂಡ ನನ್ನ ಹೆಸರಲ್ಲಿ ಇಲ್ಲ, ನನಗಿರೋದಕ್ಕೆ ಮನೇನೂ ಇಲ್ಲ.
ಈಗ ಅವು ಈ ಸತಿ MLA election ನಾನು.
ವಾರಂಟಿ ತೊಗೊಂಡ್ರು ಸರ್ ಆಕ್ಚುಲಿ.
ಹೌದಾ? ಓಕೆ ಓಕೆ, ಗೊತ್ತಾಯ್ತು.
ಅವ್ರು ಬಂದು ಈ ಜಾಗನ ನನಗೆ ಬಾಡಿಗೆ ಹಾಕಿ ಕೊಟ್ರು.
ಹಾಂ ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ,
ಬಾಡಿಗೆ ಹಾಕಿ ಕೊಟ್ಟ ಮೇಲೆ ನಾನು ಡೆವಲಪ್ ಮಾಡಿ ಇದನ್ನೆಲ್ಲ ಡೆವಲಪ್ ಮಾಡ್ಕೊಂಡು ಜೊತೆಗೆ ಅವ್ರ ಹತ್ರನೇ ನಾನು ಈ ಥರ ನಾನು ಈ ಜಾಗ ನಾನು ಕೊಟ್ಬಿಡಿ, ನಾನು ತಗೊಳ್ತೀನಿ ಅಂತ ಹೇಳಿದಾಗ ಇದಕ್ಕೆ ಜನಗಳು ಸಹಾಯ ಮಾಡಿದ್ರು.
ಹೌದು
ಈ ಜನಗಳು ಸಹಾಯ ಮಾಡಿದಾಗ ಈ ಜಾಗ ಮತ್ತೆ ಆ ಜಾಗನ ಎರಡೂ ತಗೊಂಡು ಅದು ಅನಾಥಾಶ್ರಮದ ಹೆಸರಿಗೆ ಬರ್ದಿದ್ದೀವಿ.
ಹೌದು, ತಗೊಂಡೋದು
ಇವತ್ತೊಂದಷ್ಟು ಜನ ಮಾತಾಡ್ಕೋತಾರೆ ಅಷ್ಟೇ, ಈಗ ಯೋಗೇಶ್ ಏನಪ್ಪ ಬೇಜಾನ್ ಬೆಳೆದ್ಬಿಟ್ಟಿದ್ದಾನೆ, ದುಡ್ಡು ಮಾಡ್ಬಿಟ್ಟಿದ್ದಾನೆ ಅಂತ. ಬಟ್ ಸತ್ಯ, ವಾಸ್ತವ್ಯ ಸತ್ಯ ಕೆಲವ್ರಿಗೆ ಗೊತ್ತಾಗಲ್ಲ.
ಇಲ್ಲ, ಲೇ, ದೂರದಲ್ಲಿರೋರ್ಗೆ ಏನೂ ಗೊತ್ತಾಗಲ್ಲ, ಹತ್ರಕ್ಕೆ ಬಂದು ಪರಿಸ್ಥಿತಿ ವಾಸ್ತವಾಂಶ ನೋಡಿದ್ರೆ ಗೊತ್ತಾಗುತ್ತೆ.
ಹೌದು, ಇರೋರು
ಆಮೇಲೆ ಖಂಡಿತ ಒಬ್ರು ಏನೋ ಒಂದು ಬೆಳೀತಿದ್ದಾರೆ ಅಥವಾ ಏನೋ ಅವ್ರ ಪಾಸಿಟಿವ್ ಇನ್ಫ್ಲೂಯೆನ್ಸ್ ಇದೆ ಅಂದಾಗ ನಾಲ್ಕು ಜನ ನಾಲ್ಕು ತರ ಮಾತಾಡ್ತಾ ಇರ್ತಾರೆ ಪ್ರತಿಯೊಬ್ಬ.
ಜನಗಳೇ ನನ್ನ ಶಕ್ತಿ ಸರ್. ಇವರೆಲ್ಲ ಬೆಡ್ ರಿಡನ್ ಪೇಷಂಟ್ ಸರ್.
ಅದೇ.
ಆಮೇಲೆ ಇನ್ನೊಂದು ಏನಂದ್ರೆ ನಮ್ಮ ಆಶ್ರಮದಲ್ಲಿ ಮಲಗೋಕೆ ಜಾಗ ಇಲ್ಲ, ಒಂದು ಬೆಡ್ ಕೂಡ ಎಕ್ಸ್ಟ್ರಾ ಇಲ್ಲ ಅಣ್ಣ.
ಹಾ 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 ಹಾ.
ಬೆಡ್ ಇಲ್ದಿರೋ ಕಾರಣ ಇದ್ರ ಮೇಲೆನೆ 3-4 ಜನ ಮಲಗ್ತಾರೆ. ಸೊ ನೋಡಿ, ಬೆಡ್ ರಿಡನ್ ಆ ಥರ ಕೊಡಬೇಕು, ಆ ಥರ ಇದು ಅದು ತಿನ್ನೋದು.